ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandige ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಸಹನಾ ಕಾಣ್ತಿಲ್ಲ, ಪವಿತ್ರ ಕಾಣ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ನಾವು ನಮ್ ಕತೆ ಬಂಡಿಲಿ ನಿಮ್ಮೆಲ್ಲರನ್ನೂ ಕಡಲೆಕಾಯಿ ಪರಿಷೆ ಕರ್ಕೊಂಡು ಹೋಗ್ತಾ ಇದೀವಿ. ಕಡಲೆಕಾಯಿ ಪರಿಷೆ ಯಾವಾಗ ನಡೆಯುತ್ತೆ ಅಂತ ಗೊತ್ತಾ? ಇದು ಕಾರ್ತಿಕ ಮಾಸದ ಕಡೆಯ ಸೋಮವಾರದ ಆಸುಪಾಸಿನ ಮೂರರಿಂದ ಐದು ದಿನ ತನಕ ನಡೆಯುತ್ತೆ. ಎಲ್ಲಿ ನಡೀತಾ ಇದೆ ಗೊತ್ತಾ? ಬೆಂಗಳೂರಿನ ಬಸವನಗುಡಿ ದೊಡ್ಡ ನಂದಿ ದೇವಸ್ಥಾನದಲ್ಲಿ. ಈ ಕಡಲೆಕಾಯಿ ಪರಿಷೆ ಹೇಗ್ ಶುರು ಆಯ್ತು, ಇದ್ರ ಹಿಂದಿನ ಕತೆ ಏನು? ಪುರಾಣದ ಪ್ರಕಾರ ಈ ಬೆಂಗಳೂರಿನ ಸುತ್ತಮುತ್ತ ಇರೋ ರೈತರು ಕಡಲೆಕಾಯಿನ ಹೇರಳವಾಗಿ ಯಥೇಚ್ಛವಾಗಿ ಬೆಳೀತಾ ಇದ್ರು. ಅದೇ ಸಂದರ್ಭದಲ್ಲಿ ಅವ್ರು ಬೆಳೆದಿರೋ ಕಡಲೆಕಾಯಿನೆಲ್ಲ ಒಂದು ಬಸವಣ್ಣ ಬಂದು ತಿಂದು ಹೋಗ್ಬಿಡ್ತಿತ್ತು. ಇದರಿಂದ ತುಂಬಾ ಬೇಜಾರಾಗಿತ್ತು ಎಲ್ಲಾ ರೈತರಿಗೆ. ಇದನ್ನ ಹೆಂಗಾದ್ರೂ ತಡಿಬೇಕಲ್ವಾ, ಅದಕ್ಕೆ ಎಲ್ಲಾ ರೈತರು ಕಾವಲ್ ಕಾಯ್ತಾ ನಿಂತ್ಕೊಂಡ್ರು. ಆಗ ಬಸವಣ್ಣ ಬಂದು ಕಡಲೆಕಾಯಿ ತಿಂದು ಹೋಗುವಾಗ ಅದನ್ನ ಬೆನ್ನತ್ತಿ ಇವರು ಹೋದ್ರು. ಅದು ಒಂದು ಗುಡ್ಡದ ಮೇಲೆ ಹತ್ತಿ ಹೋಯ್ತು, ಇವರು ಗುಡ್ಡದ ಮೇಲೆ ಹೋದ್ರು. ಆ ಗುಡ್ಡದ ಮೇಲೆ ಹತ್ತಿ ಹೋಗಿರೋ ಬಸವಣ್ಣ ಮಾಯ ಆಗ್ಬಿಡ್ತು. ಇವ್ರಿಗೆಲ್ಲ ಒಂದ್ ಆಶ್ಚರ್ಯ ಕಾದಿತ್ತು. ಅದೇನು ಅಂತಂದ್ರೆ, ಆ ಬಸವಣ್ಣ ಮಾಯ ಆಗಿತ್ತಲ್ಲ, ಅದು ಒಂದು ಕಲ್ಲಿನ ರೂಪದಲ್ಲಿ ಅಲ್ಲಿ ನೆಲ್ಸ್ಬಿಟ್ಟಿತ್ತು. ಅದು ಬೆಳೀತಾ ಬೆಳೀತಾ ದಿನ ದಿನ ತುಂಬಾ ದೊಡ್ಡದಾಗ್ ಬೆಳೀತು. ಅದೇ ಇವಾಗಿನ ದೊಡ್ಡ ಬಸವಣ್ಣ ಅನ್ಕೊಂಡಿದ್ರು ಅದು ಒಂದು ಸಾಮಾನ್ಯ ಹಸು ಅಂತ. ಆದ್ರೆ ಆಮೇಲೆ ಅವ್ರಿಗೆ ಅರಿವಾಯ್ತು, ಅದು ಈಶ್ವರನ ವಾಹನ, ದೈವಾಂಶ ಸಂಭೂತ ಇರೋ ಒಂದು ನಂದಿ ಅಂತ. ಅವಾಗ ಅವ್ರಿಗೆ ತಪ್ಪು ಮಾಡಿದೀವಿ ಅಂತ ಅನಿಸ್ತು. ಅವ್ರು ಮಾಡಿರೋ ತಪ್ಪಿಗೆ ಸುಂಕವಾಗಿ ಅವರು ನಂದಿಗೆ ಕಡ್ಲೆಕಾಯಿನ, ಅವ್ರು ಬೆಳೆದಿರೋ ಕಡ್ಲೆಕಾಯಿನ ಸುಂಕವಾಗಿ ಅರ್ಪಿಸ್ತಾ ಬಂದ್ರು. ಮತ್ತು ಅಲ್ಲೊಂದು ಗುಡಿ ಕಟ್ಟಿದ್ರು. ಹೀಗೆ ಕಡಲೆಕಾಯಿ ಪರಿಷೆ ಅಂದಿನಿಂದ ಇಲ್ಲಿವರೆಗೂ ನಡೀತಾ ಬಂದಿದೆ. ಮತ್ತೆ ಕೆಂಪೇಗೌಡರು ಇದನ್ನ ಪುನರ್ ನಿರ್ಮಾಣ ಮಾಡಿದ್ರು ದಕ್ಷಿಣ ಶೈಲಿಯಲ್ಲಿ. ಅದೇ ನಾವೀಗ ಪೂಜಿಸ್ತಾ ಇರುವಂತ ಬಸವನಗುಡಿಯಲ್ಲಿರೋ ದೊಡ್ಡ ಬಸವಣ್ಣ ದೇವಸ್ಥಾನ. ಗೊತ್ತಾಯ್ತಲ್ವಾ ಕಡಲೆಕಾಯಿ ಪರಿಷೆ ಹೇಗ್ ಶುರು ಆಯ್ತು, ಎಲ್ ಶುರು ಆಯ್ತು, ಇದನ್ನ ಯಾವಾಗ ಮಾಡ್ತಾರೆ ಅಂತ. ಈಗ ಕಡಲೆಕಾಯಿ ಪರಿಷೆಗೆ ಹೋಗ್ ಬರೋಣ. ಅಲ್ಲಿ ಏನೇನ್ ಸಿಗತ್ತೆ, ಎಷ್ಟು ಜನ ಇರ್ತಾರೆ, ಹೆಂಗಿರತ್ತೆ, ಅದ್ರ ಸಂಭ್ರಮ ನೋಡ್ಕೊಂಡ್ ಬರೋಣ. ಕಡಲೆಕಾಯಿ ಪರಿಷೆಲಿ ಬರೀ ಕಡಲೆಕಾಯಿ ಅಷ್ಟೇ ಅಲ್ಲ, ಮತ್ತೇನೇನ್ ಸಿಗತ್ತೆ ಅಂತ ನೋಡಿ. ನಾವು ಚಿಕ್ಕವರಿದ್ದಾಗ ತಿಂತಿದ್ವಿ ಅಲ್ವಾ, ನಲ್ಲಿಕಾಯಿ, ಹುಣ್ಸೆಕಾಯಿ, ಬಾರೆಕಾಯಿ, ಕವಳೆಕಾಯಿ ಇದೆಲ್ಲ ಸಿಗತ್ತೆ ಇಲ್ಲಿ. ಬರೀ ತಿನಿಸುಗಳಷ್ಟೇ ಅಲ್ಲ, ಹೋಮ್ ಡೆಕೋರೇಟಿವ್ ಐಟಮ್ಗಳು ಸಿಗತ್ತೆ. ಏನೇನ್ ಸಿಗತ್ತೆ ಅಂತ ವಿಡಿಯೋದಲ್ಲಿ ನೋಡಿ. ಮತ್ತೆ ನೀವೆಲ್ಲ ಹೋಗಿ ಅಲ್ಲಿ ಒಂದ್ ವಿಸಿಟ್ ಕೊಟ್ಟು ವ್ಯಾಪಾರ ಮಾಡಿ. ನಾವು ಆ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗಳು ಅಥವಾ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ನಮ್ಮಿಂದನೂ ಒಂದ್ ಸಣ್ಣ ಸಹಾಯ ಆಗ್ಲಿ.
ನಮ್ಮ ಬೆಂಗಳೂರಿನ ಬಸವನಗುಡಿಯ ಕಡಲೆಕಾಯಿ ಪರಿಷೆ ಹೇಗಿತ್ತು ಅಂತ ನೀವು ಒಂದು ವಿಸಿಟ್ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಪುಟ್ಟ ಕಥೆಯೊಂದಿಗೆ ನಮ್ಮ Kathe Bandiಯಲ್ಲಿ. ಧನ್ಯವಾದಗಳು.